ಮತ್ತು ನಾವು ಏನು ತಿಳ್ಕೊಳ್ತೀವಿ ಅಂತಂದರೆ, ಇಲ್ಲಿ ಇಲ್ಲೆಲ್ಲ ನಮ್ಮ ಕುಟುಂಬದವರೇ, ಅವ್ರಿಗೆ ನಾವೇನೋ ಒಂದು ಆವಾಗಲೇ ಸಂತಾಪ ಸೂಚಿಸಿದ್ದಾರೆ, ಅವ್ರನ್ನ ಪರಿಚಯ ಮಾಡಿ ಮತ್ತು ಅವರಿಗೆ ನಮ್ಮ ಒಂದು ಸಹಕಾರಿನಲ್ಲಿ ಏನು ಅಂತಂದರೆ ಒಂದು ಸತ್ತವರಿಗೆ ಒಂದು ಫಂಡನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಒಂದು ಐದು ಸಾವಿರ ರೂಪಾಯಿ ಆಗುವಷ್ಟು ಅವ್ರಿಗೆ ಕೊಡುವಂಥ ಒಂದು ಫಂಡನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ನಾವು ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಇದು ಇದೆ. ಸ್ನೇಹಿತರೆ, ಆ ಸುಸಜ್ಜಿತವಾದ ಒಂದು ಕಟ್ಟಡ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಯಲಹಂಕದಲ್ಲಿ ನಾವು ಕ ಕಾರ್ಯಕ್ರಮ ನಾವೇನು ಸಂಸ್ಥೆ ಪ್ರಾರಂಭ ಆದ ಹತ್ತು ವರ್ಷದಲ್ಲೇ ನಾವು ಒಂದು ಕಟ್ಟಡವನ್ನು ಕಟ್ಟುವಂಥ ಒಂದು ಶಕ್ತಿ ನಮಗೆಲ್ಲ ಬಂತು ನಿಮ್ಮ ಸಹಕಾರದಿಂದ. ಈ ಕಟ್ಟಡ ಸುಸಜ್ಜಿತವಾಗಿ ಕೆಳಗಡೆ ಪಾರ್ಕಿಂಗ್ ಇದೆ, ಆಮೇಲೆ ವ್ಯವಹಾರ ನಡೆಯುವಂಥದ್ದು, ಆಮೇಲೆ ಬ್ಯಾಂಕಿಂಗ್ ವ್ಯವಸ್ಥೆ, ಎಲ್ಲ ಸಾಲ ಕೊಡುವಂಥದ್ದು, ಅದಾದಮೇಲೆ ಒಂದು ಲಾಕರ್ ವ್ಯವಸ್ಥೆ ಇರುವಂಥದ್ದು, ಇನ್ನೂ ಮೇಲೆ ಚೀಟಿ ನಡೆಸುವಂಥ ಒಂದು ಕಚೇರಿ, ಮತ್ತು ನಮ್ಮ ಬೋರ್ಡ್ ಮೀಟಿಂಗ್ ಆಡಳಿತ ಕ ಮಂಡಳಿ ನಡೆಯುವಂಥ ಕಚೇರಿ ಸುಸಜ್ಜಿತವಾಗಿ ಇರುವಂಥದ್ದು. ಮತ್ತು ಸುಸಜ್ಜಿತವಾಗಿ ಅಲ್ಲದೇ ನಮ್ಮ ಸಹಕಾರಿಯ ಸದಸ್ಯರ ಸ್ನೇಹಿಯಾಗಿ ಕೂಡ ಈ ಒಂದು ಕಟ್ಟಡ ಕಾಣಿಸ್ತಾ ಇದೆ. ನಿಮ್ಮೆಲ್ಲ ಕೂಡ ಭಾಳ ಅದ್ಭುತವಾಗಿರ್ತಕ್ಕಂಥ ಸಿಬ್ಬಂದಿ ಮತ್ತು ಸ್ನೇಹದ ರೂಪದಲ್ಲಿರ್ತಾರೆ. ಇದು ಒಂದು ನಮ್ಮ ಕೇಂದ್ರ ಕಚೇರಿಯ ಕಟ್ಟಡ. ಇನ್ನು ಅಷ್ಟೇ ಚೆನ್ನಾಗಿ ನಮ್ಮ ಕಟ್ಟಡ ಅಲ್ಲದೇ ಇದ್ರೂ ಕೂಡ ಬೇರೆ ಜಾಗದಲ್ಲಾದರೂ ಕೂಡ ಬೈರ್ತಿನಲ್ಲಿ ಅದ್ಭುತವಾದಂಥ ಒಂದು ಒಳ ವ್ಯವಸ್ಥೆ ಇರ್ತಕ್ಕಂಥ ಒಂದು ಕಟ್ಟಡ ಇದೆ. ಯಾರಾದರೂ ಕೂಡ ಒಳಗಡೆ ಹೋದಾಗ ಕೂಡ ಒಳ್ಳೆ ವಾತಾವರಣ ಸೃಷ್ಟಿಯಾಗುವಂಥ ಕಟ್ಟಡ ಬೈರ್ತಿನಲ್ಲಿದೆ. ಅದಾದ ನಂತರ ವರ್ತು ವರ್ತೂರಿನಲ್ಲೂ ಕೂಡ ಅದೇ ರೀತಿ ಒಂದು ಕಟ್ಟಡ ಇದೆ. ಎಲ್ಲರೂ ಕೂಡ ಬಂದರೆ ಒಳ್ಳೆ ಜಾಗದಲ್ಲಿದೆಯೋ, ಒಳ್ಳೆ ವ್ಯವಹಾರ ಮಾಡ್ಬೋದು ಅನ್ನೋ ನಂಬಿಕೆ ಉಳಿಸ್ಕೊಳ್ಳುವಂಥ ಸಂದರ್ಭ ಸಂದರ್ಭ ಕಲ್ಪಿಸುವಂಥ ಕಟ್ಟಡವನ್ನು ನಾವು ಕಾಣ್ಬೋದು. ಸ್ನೇಹಿತರೆ, ಇಲ್ಲಿ ನೀವೆಲ್ಲ ಪಟ್ಟಿನಲ್ಲಿ ನೋಡ್ತಾ ಇದ್ದೀರ. ನಾವೀಗ ನಮ್ಮಲ್ಲಿ ಏನೇನು ಸಹಕಾರಕ್ಕೆ ಸಾಲಗಳು ಅಥವಾ ಅವಕಾಶಗಳು ಮತ್ತು ಸೌಲಭ್ಯಗಳು ಸಿಗುತ್ತೆ ಅಂತೇಳಿ ಒಂದು ಪಟ್ಟಿ ಇದೆ. ಈ ಪಟ್ಟಿನಲ್ಲಿ ನೀವು ನಿರ್ಧಾರ ನೋಡಿದಂತೆ ವೈಯಕ್ತಿಕ ಸಾಲ, ಗೃಹ ಸಾಲ, ವಾಹನ ಸಾಲ, ಅಲ್ಪಾವಧಿ ಅಡಮಾನ ಸಾಲ, ಚಿನ್ನಾಭರಣ ಸಾಲ, ನಿಶ್ಚಿತ ಠೇವಣಿ ಸಾಲ, ಮತ್ತು ಅಷ್ಟಲ್ಲದೇ ವಿದ್ಯಾಭ್ಯಾಸಕ್ಕೆ ಆಸ್ತಿ ಆಧಾರ, ಕಟ್ಟಡ ನಿರ್ಮಾಣ, ಅವಧಿ ಸಾಲ ಮತ್ತು ಓವರ್ ಡ್ರಾಫ್ಟ್, ಇಷ್ಟು ಸಾಲಗಳನ್ನು ನಾವು ಕೊಡೋರಿದ್ದೇವೆ. ಇದ್ರ ಜೊತೆಗೆ ಯಾವುದಾದ್ರೂ ಬಿಟ್ಟು ಬೇರೆ ಏನಾದರೂ ನಮಗೆ ಅವಕಾಶಗಳು, ಇದು ಸಾಲಗಳು ಬೇಕು ಅಂತಂದ್ರೂ ಕೂಡ ಯಾವುದೇ ಥರದ ಸಾಲಗಳನ್ನ ವ್ಯವಸಾಯಕ್ಕೆ ಬಿಟ್ಟು ಬೇರೆ ಯಾವುದೇ ಥರದ ಸಾಲಗಳನ್ನ ಕೊಡಲಿಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ಇದನ್ನು ಯಾವ ಎಲ್ಲ ಸದಸ್ಯರು ಕೂಡ ಬಳಸ್ಕೊಳ್ಬೋದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಷೇರು ಬಂಡವಾಳದ ವಿಚಾರ ಬಂದಾಗ ನೀವೆಲ್ಲ ಈ ಗ್ರಾಫುಗಳಲ್ಲಿ ನೋಡ್ಬೋದು. ದಾರ ಹಿಡ್ಕೊಂಡು ನಾವು ಇಟ್ಟಾಗ ದೊಡ್ಡ ವ್ಯತ್ಯಾಸದಿಂದ ನೇರವಾಗಿ ಹೋಗ್ತವೆ. ಅಂದರೆ ಒಂದೇ ರೀತಿಯ ಬೆಳವಣಿಗೆಯನ್ನು ದಾಖಲಿಸ್ತಾ ನಾವು ಇದನ್ನು ಬೆಳೆ ಬೆಳೆಸ್ತಾ ಇದ್ದೀವಿ. ನಾವು ಇದು ಒಂದು ಹದಿನಾರು ಹದಿನೇಳು ಅಂದರೆ ಒಂದು ಒಂಬತ್ತು ವರ್ಷದ ಮಾತ್ರ ಇಲ್ಲಿ ಕಾಣಿಸ್ತಾ ಇದ್ದೇವೆ. ಈಗ ನಮ್ಮ ಒಂದು ಷೇರು ಬಂಡವಾಳ ಮೂರು ಲಕ್ಷ ತೊಂಬತ್ತ ಇದು ಮೂವತ್ತ ಮೂರು ಕೋಟಿ ತೊಂಬತ್ತಾರು ಲಕ್ಷ ಅಷ್ಟು ಷೇರು ಬಂಡವಾಳ ಇದೆ. ನಾವು ಷೇರೇ ಬಂಡವಾಳ ಮಾಡಬೇಕು ಅಂತೇಳಿದ್ರೆ ಷೇರನ್ನು ಹಾಕೋದಕ್ಕೆ ಭಾಳ ನೂಕು ನುಗ್ಗಲಿದೆ, ಭಾಳ ಡಿಮ್ಯಾಂಡ್ ಇದೆ. ಆದರೆ ನಾವು ಜಾಸ್ತಿ ಷೇರುಗಳನ್ನು ನಾವು ತಗೊಳ್ತಾ ಇಲ್ಲ. ಮೊದಲೆಲ್ಲನೂ ಕೂಡ ನೂರು, ಇನ್ನೂರು, ಐ ಮುನ್ನೂರು ಆ ಥರ ಷೇರುಗಳು ಕೊಡ್ತಾ ಇದ್ವಿ. ಈಗ ಅದು ಐವತ್ತಕ್ಕೆ ಮಾತ್ರ ಸೀಮಿತ ಆಗಿದೆ. ಜಾಸ್ತಿ ಷೇರುಗಳು.